ಗುಡಿ ಆಕಳ ಆಟ ನಡ್ಸ್ಯಾನ.
ಯಾಕಂದ್ರ ನೋಡು
ಹಾ ಹಾ
ಅಣ್ಣ, ಒಂದ್ಸಲ ಕರೆಕ್ಟ್ ಇಟ್ಟು ಬಿಡ್ರಿ ಅದನ್ನ, ಇದು ಮಾಡಕ್ ಹೋಗ್ಬೇಡ್ರಿ ಹೊಳ್ಳಿ.
ಹಾ
ಇರ್ಲಿ, ಹೆಣ್ಣು ಮಗಳ ಮಾಸ್ತರ್ ಬಹಳ ಅವಸರಕ್ಕೆ ಬಿದ್ದಾಳ,
ಬೀಳಿ ಬೀಳಿಲ್ಲ,
ಬಹಳ ಬಹಳನು ಮಾತಾಡಕತ್ತಾಳ ಎದ್ದು ಕೂಡ್ಲೇನ.
ಏ ಮಾತಾಡ್ಲಿಲ್ಲ ತಮ್ಮ.
ಯಾಕಂದ್ರ ಮಾಸ್ತರ ನೋಡೋಣ ಈಗ ಚಾಲು ಆಗ್ಯದ, ನೋಡೋಣ ಹೆಂಗ ಹೆಂಗ ಬರ್ತದ ಒಂದು ಸಖಿ ಅಂದ ಕೇಸ್ ಮಾತಾಡೋಣ ನಡಿ.
ಹಾ ಆಗೈತ್ಲ, ಹಣ್ಣಾಗಿ ತಗೊಂಡು ಜಾಜಿ ತಮ್ಮ.
ವರಥಲ್ಲ ಗಂಡಗವಾದ ಹಾಕಿ ಘರ, ಪತಿಗೆ ವಾದ ಹಾಕಿ ಘರ ತೆಲ್ಲ.
ಹೌದಪ್ಪ.
ಹಲೋ ಏ ಚದುರಣ್ಣ ಬೆಟ್ಟ ಹಾದರ ಪದರ ಹಾಸೋನಾರೆಯ.
ನಾರಿಯ ಕಿರತೆಲ್ಲ
ಹಲೋ ಏ ಹುಡುಗಿ ಸುಂದರಣ್ಣ ಭೇಟ ಹಾದರ ಪದರ ಹಾಸೋನಾರೆಯ.
ಹಾಸನಾರಿಯ ಕಿರತೆಲ್ಲ
ರಾಯರೆಲದ ರಾಣಿಯ ಬೆರತಿಲ್ಲ ಶಿರಸ ವಹಿಸಿ ಸೇವಕ ಸರ, ಶಿರಸ ವಹಿಸಿ ಸೇವಕ ಸರತಿಲ್ಲ.
ಸೇವಕ ಶರತೆಲ್ಲ ಸೇವಕ ಶರತೆಲ್ಲ ಆ
ಏ ಮಂಗಳ ಸ್ತೋತ್ರ ಎಲ್ಲದ ಮಂಗಳಾರತಿ ಮಾಡುವ
ರಥ ಮಾಡುವ ಆರತೆಲ್ಲ
ಹುಡುಗಿ ಕೇಳ ಮಾಡುವ ರತೆಲ್ಲ.
ಆರತೆಲ್ಲ
ಏ ಏ ವಿದ್ಯಾ ಮಂಗಳ ಸ್ತೋತ್ರ ಎಲ್ಲದ ಮಂಗಳಾರತಿ ಮಾಡುವ.
ರಥ ಮಾಡುವ ಆರತೆಲ್ಲ
ಬೋರ್ವೆಗಲ್ಲ ದೇವರ ಮೂರ್ತಿಯಲ್ಲ ದಾಣ್ವಿಲದ ಮಣಿಯ ಧರ್ಮೇಶ ಸ್ವರ, ದಾಣ್ವಿಲದ ಮಣಿಯ ಧರ್ಮೇಶ ಸ್ವರ ತೆಲ್ಲ.
ಧರ್ಮೇಶ ಸ್ವರತೆಲ್ಲ ಧರ್ಮೇಶ ಸ್ವರತೆಲ್ಲ ಆ
ಏ ಅಲ್ಲೇದೊಂದ ಎಲ್ಲೇದೊಂದ ಹಾಡ ಕಲಕೊಂಡ ಏಕೆ ಚಾಕಾಗ್ಯಾಳ.
ಬಂದ ಚಾಕಾಗ್ಯಾಳ ಮೂಲ
ಬಂದ ಈಕಿ ಊಟಕ್ಕಾಗ್ಯಾಳ ಮೂಲ.
ಮೂಲ ಆಗ ಆಗಿ ಆಗ
ಏ ಏ ಹುಡುಗಿ ಅಲ್ಲಿದೊಂದ ಎಲ್ಲಿದೊಂದ ಪದ್ಯ ಕಲಕೊಂಡ ಏಕೆ ಚಾಕಾಗ್ಯಾಳ.
ಚಾಕಾಗ್ಯಾಳ ಮೂಲ
ಹ
ಆಗ ಆಗಿ ಆಗ
ಬಲ್ಲ. ಇಂಗ್ಲೇಶ್ವರ ವಿಷಾಣ ಬೆರತಿಲ ಶಿರಸ ವಹಿಸಿ
ಹೌದಪ್ಪ.
ಸೇವಕ ಶರತೆಲ್ಲ
ಸೇವಕ ಸರ. ಅಲ್ಲ ಶಿರಸ ವಹಿಸಿ ಸೇವಕ ಸರ.
ಸೇವಕ ಶರತೆಲ್ಲ
ಏ ಕಂದಲಾಲ ಸವಣ ಕವಿ ತತ್ವ ಕಥೆಗಳಿಗೆ ಶಾಶ್ವತ.
ಶಾಶ್ವತ ಅರತೆಲ್ಲ
ಏ ಏ ಕಂದಲಾಲ್ ಸವಣ ಕವಿ ತತ್ವ ಕಥೆಗಳಿಗೆ.
ಶಾಶ್ವತ ಅರತೆಲ್ಲ
ಆ ಎಲ್ಲಿಗೆ ಬಂತಪ್ಪ ಮಸಿಮಾಳ ಗಾಡಿ ತಮ್ಮ?
ಮಾಸ್ತರ್ ಯಾಕ ಹೆಣ್ಣು ಮಗಳು ಯಾಕ ಬಹಳ ಓಡಾಡಿ ದನ ಕಾಯಕತ್ತಾಳಲ್ಲ?
ಹಂಗ ನಡೆದ ಆಟನ ಈಗ.
ಯಾಕಂದ್ರ ನೋಡ ತಂಗಿ, ನಿನಗೊಂದು ಮಾತು ಹೇಳ್ತನೋ, ಎಲ್ಲಿ ಬೇಕಾದಲ್ಲಿ ಹಾಡಿಕೆ ಮಾಡೋದು ಬೇರೆ.
ಹೇಳಪ್ಪ.
ಯಾವ ನನ್ನ ಅಕ್ಕಲಕೋಟ ತಾಲೂಕದಾಗ ಇಲ್ಲಿ ನಾವದಗಿ ಗ್ರಾಮದಾಗ ಹಾಡಿಕೆ ಮಾಡ್ಬೇಕಾದ್ರ ಬಹಳ ಬಲ್ಲವರು ಬಂದು ಹೋಗ್ಯಾರ, ಜ್ಞಾನಿಗಳ ಬಂದು ಹೋಗ್ಯಾರ.
ಹ ಹೌದ್ರಪ್ಪ.
ಇಲ್ಲಿ ಮಾಡಿದ್ರ ಕೆಲಸ ಹೆಂಗ ಮಾಡ್ಬೇಕು?
ಹೆಂಗ ಆಗಬೇಕಪ್ಪ?
ಬಹಳ ಒಂದ್ ಆದರ ಹಚ್ಚಿ ತಗದ ಮಾಡ್ಬೇಕಂತ ನಿನಗ ನಾ ಹೇಳಿನಿ.
ಏ ಹೇಳಿದ್ದು
ಈ ಹುಡುಗಿ ಮಾಡೋದಾಗದ ಏನಾಗಕತ್ತೈತಿ ಗೊತ್ತೇನ್ರಿ? ಸುರುವತ್ತಿಗೆ ಓಡಿ ಹೋಗಿ ಕೇರಿಂದ ಹುಲ್ಲಾಗ ನಾಯಿ ಹೋಗಿ ಏನೋ ತಿತ್ತತ್ತಿರ್ಲ ಕಚ ಕಚ ಅಂತ ಯಾವಾರ ಮಾಡಾಕತ್ತಾಳ ಯಾವಕ್ಕಿ ಮಶಿಬನಾಳ ಹುಡುಗಿ.
ಹೆಂಗ ನಡಿಸಾಳ ವಿದ್ಯಾ? ಹಾ ತಿಳಿಲ್ಲ.
ಏನ್ ಹೇಳ್ತಾಳ ನನಗ ಬಂದ, ಆದಿಶಕ್ತಿ ಮಾಡತೀವ ನೆನಪ, ಆದಿಶಕ್ತಿ ಮಾಡತೀವ ನೆನಪ, ಕೈಯಾಗ ನಾನು ಹಿಡಿದ ನಾನು ಡಪ್ಪ.
ಏನು ಹೇಳ್ತಾಳಪ್ಪ? ಹೌದಾ ಹೌದಾ? ಹಾ
ಅಂದ್ರ ಇದು ಅಲಾರ್ದ ಏನ್ ಹೇಳ್ತಾಳ ಹೆಣ್ಮಗಳು, ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಇವ್ರು ಅವ್ವ ಗಾಯನ ಮಾಡೋದಕ್ಕೆ ಕಂಡು ಓಡಿ ಹೋದ್ರತ್ ಈಕಿ ಹೇಳ್ತಾಳ.
ಮತ್ತೇನು ಹೇಳ್ತಾಳ? ಹಾ ಸುಮ್ಮ ಹೇಳ್ತಾಳ ಈಕಿ.
ಯಾಕ ತಂಗಿ ಏನ ಕಣಸ್ ಗಿಣಸ್ ಬೀಳಾಕೈತೈತೋ, ಏನ ಹುಚ್ಚ ಗಿಚ್ಚ ಹಿಡ್ದಂಗ ಕಾಣ್ತೈತೋ?
ಧಾರವಾಡ ಗುಳಿಗೆ ಕೊಡ್ಲ
ಯಾಕೇನ ಧಾರವಾಡ ಗುಳಿಗಿಳಿಗೆ ಮುಗದಾವ ಒಯ್ ಅಂದೇವ್, ನಾಳೆ ಹೊತ್ತು ಹೊಂಡ್ ಬಿಡ್ದ ತಗೊಂಡ್ ಗಾಡ್ಯಾಗ, ಕ್ರೂಸರ್ ಗಾಡ್ಯಾಗ.
ತಗೊಂಡು ಹೋಗಪ್ಪ.
ಯಾಕೆ ಎಲ್ಲಿದ್ ಏನ್ ಹೇಳಾಕತಿ, ಏನ್ ಮಾತಾಡಾಕತಿ?
ಹಾ
ಒಳಗೆ ಏನ್ ತಗೊಂಡ್ ಬಂದಾಡ್ರಿ ಯಾವಾರ?
ಮತ್ತೇನ್ ತಂದಾಳ ತಮ್ಮ?
ನಿನಗ ಯಾಕೋ ಅಂದಿಲ್ಲ, ಅಂತೂ ಅಂದಿಲ್ಲ, ನಿನಗ ಏನೂ ಅಂದಿಲ್ಲ.
ಹಾ
ಬಂದ ಕೇಳಿದ ಏನ್ ಕೇಳ್ತಾಳ ನನಗ?
ಏನಂತಪ್ಪ?
ಏ ಕಂಬಗಿ ಸುರೇಶ, ಇದು ಮಶಿವನಾಳ ಮರಿ ಐತಿ, ನೀನು ಹೋಗು ಹೊತ್ನ್ಯಾಗ ಮಣ್ಣು ಕೊಟ್ಟು ಹೊಕ್ಕಣತ್ತ ನನಗೆ ಹೇಳ್ತಾಳ ಈಕಿ.
ಹಾ ಹಾ. ಹೌದಲ್ಲ? ಏ ಮಣ್ಣು ಕೊಡ ಅವ್ರ ಗಂಡಸರ ಈಕಿನ ಹೇಳ.
ಏ ಹೊತ್ತು ಪ್ಯಾಲಿ, ಮಣ್ಣು ಕೊಟ್ಟ ಅವ್ರನ್ನ ಯಾರನ್ನ ಕೊಟ್ರು?
ಯಾರಿಗೆ ಈಕಿನ?
ಈ ಶರೀರ ಅಂದ್ರ ಒಂದ್ ಹೆಣ್ಣದ, ಜೀವ ಅಂದ್ರ ಒಂದ್ ಗಂಡದ.
ಐತಲ್ಲ. ಹೌದು.
ನಿನ್ನ ಶರೀರನ ಮಣ್ಣು ಕೊಟ್ಟರ ಹೊರತಾಗಿ ನನ್ನ ಜೀವಾತ್ಮ ಏಂದ್ರ ಸತ್ತೈತಿ, ಹುಟ್ಟೈತಿ, ಜನನ ಐತಿ, ಮರಣ ಐತಿ ಅದಕ್ಕೆ ಯಾಕ?
ಇಲ್ಲ ತಮ್ಮ.
ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಯಾಕೆ ಹೇಳ? ಹಾ ಹಾ
ನೀ ಯಾರ ಜೋಡಿರ ಹಾಡಿಕೆ ಮಾಡೋದು ಬೇರೆ, ಈ ಕಂಬಗಿ ಹುಡುಗನ ಜೋಡಿ ಹಾಡಿಕೆ ಮಾಡ್ಬೇಕಾದ್ರ ಒಳಗಿನಿಂದ ಏನಪ್ಪಾ ಅಂತಂದ್ರ ಗಚ್ಚಿ ಮಾಡ್ಕೊಂಡು ಬಾ ಯಾವಾರ.
ಹೌದಲ್ಲ? ಏ ಬಿರ್ಸ್ಬೇಕ.
ಯಾಕಂದ್ರ ನನ್ನ ಜೋಡಿ ಹಾಡಿಕೆ ಮಾಡ್ಬೇಕಾದ್ರ ಮೊದಲ ಮಾಸ್ತರ ನಿನ್ನ ಪಳ ತಳ ಪಚ್ಚಿ ಬೇಕಾಗ್ತದ.
ಹಾ, ಚಡ್ಡಿ ಹಾಕ.
ಯಾಕಂದ್ರ ನಿನಗೊಂದು ಪೈಲೆ ಪ್ರಥಮದಾಗ ಒಂದು ಮಾತು ಹೇಳಿನ್ಯಾ.
ಏನಂತ ಹೇಳಿದ್ದೆ ಹುಡುಗಿಗೆ?
ಏನ್ ಹೇಳಿನಿ?
ಹಾ.
ಪೈಲೆ ಪ್ರಥಮದಾಗ ನೀರ್ ನೀರಾಕಾರ ಇತ್ತು.
ಹೌದಲ್ಲ?
ಅವಾಗ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಅಷ್ಟದಿಕ್ಕ ಪಾಲಕರಿಲ್ಲ, ನವಗ್ರಹಗಳಿಲ್ಲ, ರಾತ್ರಿ ಇಲ್ಲ, ಹಗಲಿ ಇಲ್ಲ, ಚಲನೆ ಇಲ್ಲ, ಮಲನ ಇಲ್ಲ.
ಹೌದಪ್ಪ.
ಅವಾಗ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಇಲ್ಲ.
ಇಲ್ಲ.
ಅವಾಗ ಪ್ರಾಣಿ ಇಲ್ಲ, ಪಕ್ಷಿ ಇಲ್ಲ, ವಿಷಜಂತ ಪ್ರಾಣಿಗಳು ಇದ್ದಿದ್ದಿಲ್ಲ.
ಹೌದ? ಇಲ್ಲಲ್ಲ.
ಅವಾಗ ಭೂಮಿ ಇಲ್ಲ, ಆಕಾಶ ಇಲ್ಲ, ವಾಯುವಿಲ್ಲ, ಅಗ್ನಿ ಇಲ್ಲ, ಜಲ ಇಲ್ಲ, ಹವಾ ಇಲ್ಲ.
ರಾತ್ರಿ ಇಲ್ಲ, ಹಗಲಿಲ್ಲ.
ಏ ತಂಗಿ, ಅವಾಗ ಬೆಟ್ಟ ಇಲ್ಲ, ಗುಡ್ಡ ಇಲ್ಲ, ಮುತ್ತಿ ಇಲ್ಲ, ರತ್ನ ಇಲ್ಲ, ಸಮುದ್ರ ಇಲ್ಲ, ಏನೇನೋ ಇದ್ದಿದ್ದಿಲ್ಲ.
ಹೌದಪ್ಪ.
ಅವಾಗ ನೋಡು ಪ್ರಾ ಮನುಷ್ಯರು ಇದ್ದಿದ್ದಿಲ್ಲ.
ಹೌದು.
ಅವಾಗ ಕಂಬಗಿ ಸುರೇಶ ಇಲ್ಲ, ಈ ಮಶೀಬ್ನಾಳ ಹುಡುಗಿದ್ದಿದ್ದಿಲ್ಲ.
ಹಾ.
ಯಾವ ನನ್ನ ನಾವದಗಿ ಗ್ರಾಮ ಇಲ್ಲ, ಅಕ್ಕಲಕೋಟೆ ತಾಲೂಕಿಲ್ಲ, ಯಾವ ನನ್ನ ಸೊಲ್ಲಾಪುರ ಜಿಲ್ಲಾ ಇಲ್ಲ, ಯಾರ್ಯಾರು ಎಲ್ಲಾರ್ದಾಗ ನಾನು ಸ್ವಯಂ ಜ್ಯೋತಿ ಪರಮಾತ್ಮ ನಿರಾಕಾರದಾಗ ಒಬ್ಬನ ಇದ್ದ ಓ ಅಂತ ಒದರ್ತಿದ್ದ.
ಹೌದಾ? ಹಾ. ಹೌದಪ್ಪ.
ನಿನ್ನ ಪಡಿಕೆ ಎಲ್ಲೈತಿ? ಅಲ್ಲಿ ಎಲ್ಲಿದಾಳ್ ನಿಮ್ಮವ್ವ?
ನೈ ಹೈ ಸೀರಿ ಕಾಗೆ
ಏ ಎಲ್ಲಿದಾಳ್ ನಿನ್ನ ದುರ್ಗವು, ದ್ಯಾಮವ್ವ, ಕಂಟ್ಯವ, ಕರಿಯವ, ಪಾರ್ವತಿ, ಲಕ್ಷ್ಮೀ, ಸರಸ್ವತಿ?
ಯಾರ್ಯಾರು ಇಲ್ಲ.
ಎಲ್ಲಿದಾಳ ಅಪ್ಪಿಚ್ಚಗರಣಿ ಪೀರಿ?
ತಂಗಿ ನೋಡ, ಜಾಮೀನ್ದಾರ್ ಬಿಡ್ತು ಒಬ್ಬಕಿನ ಕೂತಾಳೆ ಹಂಗ.
ಹ್ಯಾಂಗ ಕೂತಾಳ ನೋಡ್ಲ, ಮನ್ಯಾಗ ಮುದುಕಿ ಸತ್ತಾರ್ಗತೆ.
ಹ್ಞೂ, ಪರದೇಶಿ ಬಿಕನಾಶಿ.
ನನಗೇನೇನು ಮಾತಾಡ್ತೈತೋ ಏನಿಲ್ಲೋ, ಏನ ಹೆಂಗಾರ ಹಾಡಿಕೆ ಮಾಡ್ತೈತೋ ಇದು ಜಗದಾಗರ ಹೆಂಗಾರ ಹೌದಂದ್ರು ಇದಕ್ಕ
ನಿನಗೇನು ಅಂದಿಲ್ಲತ್ತ.
ಏನತ್ತ ಮಾಸ್ತರ?
ಬರೋಣ ನನ್ನ ಯಾಕೆ ತಗೊಂಡಿ ಅಂತ ಹೇಳ್ತಾಳೆ.
ಏ ನಿನ್ಯಾಕ ತಗೊಂಡಿದ್ರ ಬ್ಯಾರೆದಾರನ್ ತಗೊಳಕಿಲ್ಲಿ, ನನಗ ನಿನಗ ತಂದ ಗಂಟ ಹಾಕ್ಯಾರ, ಮದುವೆ ಮಾಡ್ಯಾರ.
ಹಾ.
ಏ ನಾನು ಹೇಳ್ತಿದೀನಿ, ನಿನ್ನ ನಿನ್ನ ಜೋಡಿ ನಾ ವಾಕವಾದ ಮಾಡವ, ಮತ್ತ ನೀನು ಬಿಟ್ಟು ಮಾತಾಡ ಜೋಡಿ ಮಾಡ್ಲಿ ಅಪ್ಪಿಚ್ಚಗರಣಿ ಪೀರಿ.
ಹೌದಲ್ಲ? ಅಂದ್ರೆ ಏನಂತಾಳ ಗುರ್ತೈತೆ ಅಂತಮ್ಮ?
ಏನ್ ಹೇಳ್ತಾಳ ಮಾಸ್ತರ?
ಹೆಂಗಸರಿ ವಿಶ್ವಾಸ ಗಂಡಸರಿಗೆ ಇಲ್ಲ.
ಏ ಹೌದ, ಕರೆ ಐತಿರ್ಲ.
ಅಂದ್ರ ನನ್ನ ವಿಶ್ವಾಸ ಇಲ್ಲ ಅಂದ್ರೆ ನೀ ಹೆಂಗತಿ ಎತ್ ಕೇಳ್ತಾಳ
ಅಂದ್ರ ಮಾಸ್ತರ ನಮ್ ಯಾರು ಆ ಎಳಮೇಲಿ ರಾಮಸಿಂಗ ಕವಿಗಳ ಮಾಡ್ಯಾರ.
ಆದ್ಮೇಲೆ. ಹಾ.
ಏನ್ ಮಾಡ್ಯಾರ? ಹೆಂಗಸರಿ ವಿಶ್ವಾಸ ಗಂಡಸರಿಗಿಲ್ಲ, ಗಂಡಸರಿ ವಿಶ್ವಾಸ ಹೆಂಗಸರಿಗಿಲ್ಲ.
ಹೌದಲ್ಲ?
ಯಾಕಂದ್ರ ನಿಮ್ ಹೆಣ್ಮಕ್ಳ ತಳದಾಗ ಒಂದೊಂದ್ ಯಾವಾರ ತಪ್ಪು ಮಾಡ್ಯಾರ.
ಹೆಂಗಪ್ಪ?
ಹೆಂಗ ಮಾಡ್ಯಾರಪ್ಪ ಅಂತಂದ್ರನ, ಗಂಡನ ನೀವು ಮಾಡ್ಕೊಂಡ್ರ ಗಂಡನ ಮೇಲೆ ಏಕಪತಿ ವ್ರತ ಇರಬೇಕು.
ಹಾ. ಇರ್ಬೇಕಲ್ಲ.
ಗಂಡಗ ಇಲ್ಲಿ ಒಂದು ಯಾವಾರ ಬೇರೆ ಹೇಳುದ, ಮತ್ತ ಗಂಡನ ಹೋದ ಕೂಡ್ಲೆ ಮತ್ತೊಂದು ಅಲ್ಲಿ ಒಂದು ಯಾವಾರ ಬೇರೆ ಮಾಡುದು.
ಹಾ. ಹಿಂಗ್ ನೋಡು.
ಅದಕ್ಕಾಗಲೇ ಹೆಣ್ಣಿನ ವಿಶ್ವಾಸ ಗಂಡಿಗಿಲ್ಲ, ಗಂಡಿನ ವಿಶ್ವಾಸ ಹೆಣ್ಣಿಗಿಲ್ಲ ಅಂತ ಹೇಳ್ಯಾರ.
ಹೌದು ಹೌದಲ್ಲ?
ಅದಕ್ಕಾಗಿ ಮೊದಲು ನಿಮ್ಮವು ಇಂಥ ದಗದ ಮಾಡ್ಯಾಳ ಅಂತೇಳಿ ಕವಿಗಳ ಲೇಖಬದ್ಧವಾಗಿ ಹೇಳ್ಯಾರ ಅವ್ರ.
ಹೌದಪ್ಪ.
ಇಲ್ಲಿ ನಾ ಬಂದ್ ಹೇಳಾಕತ್ತಿಲ್ಲ ಹುಟ್ಟಿಸ್ಕೊಂಡ.
ಹೌದು.
ಹೌದು ಇಲ್ಲ?
ಕವಿಗಳು ಮಾಡಿಟ್ಟಾರ.
ಹೌದು ಹೌದು
ಇಲ್ಲಿ ಕವಿಗಳು ಮಾಡಿದ್ದ ಮಸ್ತರ ನಾವು ಹಾಡು ಹೇಳಬೇಕಾಗೈತಿ ಕೂಡಿದಂತ ಸಭದಾಗ.
ಹೌದಲ್ಲ?
ಮತ್ ಇನ್ನೊಂದ್ ಯಾವಾರ ಏನಂತಂದಾಡ್ರಿ, ಒಳಗ ಕೂಡಿದಂತ ಸಭದಾಗ ಹಾಡಿ ನಾನು ಹೇಳ್ತೀನಿ, ದೈವದಲ್ಲಿ ದೇವರಾಮ ಹೆಂಗಿರ್ತಾನ?
ಮತ್ತೇನ್ರಿ? ಹಾ,
ಏ ಈ ದರಿದ್ರ ಒಳ ದೈವದಲ್ಲಿ ದೇವ್ರ ಎಲ್ಲಿದಾನ ಓ ಸುರೇಶ ಅಂತ ಕೇಳ್ತಾಳಕ್ಕಿ.
ಹೆಂಗಿರ್ತಾನ ಹೇಳ ಹುಡುಗಿ ಸರಿಯಾಗಿ.
ಯಾಕ ತಂಗಿ ಹಂಗ್ಯಾಕ್ ಮಾಡಾಕತ್ತಿ?
ದೇವರು ಇದ್ದಲ್ಲೇ ಹಾಡ್ಲಕ್ ಬಂದಾಳಿಕ್ಕಿ.
ಇಲ್ಲಿ ಒಂದು ನಿನಗ ಮಾತು ಹೇಳ್ತಾನೆ ಕೇಳಿ ವಿದ್ಯಾ.
ಹೇಳಪ್ಪ.
ಒಂದ್ ಮಾತಂದ್ರ ಮುತ್ತೈತಿ, ಮಾತಂದ್ರ ರತ್ನ ಐತಿ, ಮಾತಂದ್ರ ಗಾತ ಐತಿ, ಮಾತಿನದಿಂದ ಮಾಣಿಕ್ಯ ಆಗೈತಿ, ಮಾತಿನದಿಂದ ರಾಮಾಯಣ ಆಗೈತಿ, ಮಾತಿನದಿಂದ ಮಹಾಭಾರತ ಆಗೈತಿ.
ಆಗೈತ್ಲ? ಹೌದ್,
ಮಾತ ಬಲ್ಲವಂಗ ಜಗಳ ಇಲ್ಲ, ಊಟ ಬಲ್ಲವಂಗ ರೋಗಿಲ್ಲ.
ರೋಗಿಲ್ಲ.
ಯಾಕಂದ್ರ ಮಾತು ಮಾತಾಡಬೇಕಾದ್ರ ನಾಲಿಗೆ ಮೇಲೆ ನಿಗಾ ಇಟ್ಟುಕೊಂಡು ಮಾತು ಮಾತಾಡ.
ಕಂಡು ಹಿಡಿದು ಮಾತಾಡ
ನಾಲಿಗೆ ಮ್ಯಾಲ ನಿಗಾ ಇಟ್ಟುಕೊಂಡು ಯಾವ ಮಾತು ಮಾತಾಡಿದ್ರೆ ಎಲ್ಲಿ ಹೋಗ್ತದ ಎಲ್ಲಿ ಬರ್ತದ ಅನ್ನೋ ಅಂತದ್ ವಿಚಾರ ಮಾಡ.
ಅವರು.
ಈಗ ನೀ ಇಲ್ಲಿ ದೈವದಲ್ಲಿ ದರಿದ್ರ ದೈವದಲ್ಲಿ ದೇವ್ರು ಎಲ್ಲಿದಾನಂತ ನೀ ಹೇಳ್ತಿ.
ಹಾ ಹೌದು.
ಯಾಕ ಇಲ್ಲಿ ದೇವ್ರ ಐತ ತಿಳ್ಕೊಂಡ್ ಇಲ್ಲಿ ಹಾಡ್ಕಿಗೆ ಬಂದಿವೋ?
ಹಾ ಹಾ
ಇಲ್ಲಿ ಎದರ ಸಲುವಾಗಿ ಬಂದಿನಿ ಇಲ್ಲಿ ನವದಗಿ ಗ್ರಾಮದಾಗ?
ಸೇಕೊಲಿ ಬಾಬಾ ಅಂದ ಉರುಸು ನಡೆದೈತ ಈಗಿನ ಕರ್ಸ್ಯಾರ.
ಯಾವುದೋ ನನ್ನ ಮುತ್ಯಾಂದ ಉರುಸು ನಡ್ದೈತಿ ಇಲ್ಲಿ.
ನಿಂದೇನೈತಿ?
ಯಾವ ನನ್ನ ಪೀರ್ ಶೇಖ್ ಸಾಹೇಬ್ ಮುತ್ಯಾಂದ ಜೇನ ನಡ್ದದ, ಉರುಸು ನಡ್ದದ.
ಹೌದಲ್ಲ?
ಅದಕ್ಕಂದಲೇ ಬಂದ ಕೇಂದ್ರ ಇಲ್ಲಿ ಎಲ್ಲಾ ಬಂಧು ಬಾಂಧವರು ಮತ್ತು ಗುರು ಹಿರಿಯರು ತಾಯಿ ತಂದೆಗಳು ಬಂದ ಕೇರಿಂದ ಇಲ್ಲಿ ಕೂತಾರ ನೆರೆದಾರ.
ಹಾ, ಎಲ್ಲಿ ಬಾಬೆ ನಿಂದ ಬಂದಾರ ಅಪ್ಪನ ಉರ್ಸಿಗಿ, ಮತ್ತೆ ಈಕಿ ಎಲ್ಲಿಂದ ಬಂದಾಳ
ಹೌದು ಕರೆ ಐತಿರ್ಲೇ. ಈ ಕೇಳಿದ ಬಂದಾಳ್ರಿ ಅಲ್ಲಿ ಮಶಿವನಾಡದಿಂದ ಬಂದಾಳ ಇಲ್ಲಿಗೆ.
ಉರ್ಸಿಗಿ?
ಮತ್ ನೀ ಅಲ್ಲೇ ದೇವ್ರ ಇತ್ತಂದ್ರ ನಿನ್ನ ಮನ್ಯಾಗ ನೀ ಕುಂದ್ರಬೇಕಾಗಿತ್ತು, ಇಲ್ಲಿ ಯಾಕೆ ಬಂದಿ?
ಕಾಯಿಗೆ ಪೀರ್ಮಾ ಮಾಗಿ ಕಾಗಿ ಪೈದಾ <laughs> ಅಲ್ಲ ಹೈ.
ಕ್ಯಾಬೆ? ಹೌದ್ ಹೌದ್ರಲ್ಯ.
ಏನ್ ಹೇಳಿದೆವು?
ಏನಾತು?
ಏಕಲ್ಲ ನಿಂದು ಲೋಕ ಹೈ ದೂಸರಾ ಕ್ಯಾ ಬಿನೆ ಖುರಾನ್ ಒಳಗೆ ಬರ್ದೈತಿ.
ಏ ಹೌದ್ರಲ್ಯ ಮಾಸ್ತರ,
ಇನ್ನು ನಮ್ಮ ಹಿಂದೂ ಧರ್ಮದೊಳಗೆ ಏನ್ ಬರ್ದಾರು?
ಇದು ಅಲ್ಲಾರ್ದ ಹೇಳ್ತಾರ ಜ್ಞಾನಿಗಳು.
ಏನಂತಪ್ಪ?
ಏನ್ ಹೇಳ್ತಾರಪ್ಪ ಅಂದ್ರ ಪುರಾಣದೊಳಗ ಪಾರ್ವತಿ ಗುರುತಿಲ್ಲ, ಪರಶಿವನ ಹೊರತಿಲ್ಲ.
ಹೌದಲ್ಲ? ಹೌದು ಹೌದು.
ಎಲ್ಲಿದಳ ನಿಮ್ಮವ್ವ?
ಖುರಾನ್ದಾಗ ಎಲ್ಲಿದಾಳ?
ಏ ತಂಗಿ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ದಿವ ಉಪನ್ಯಾಸ, ಅಗಮ ನಿಗಮಗಳ ಎಲ್ಲ ನಮ್ಮ ಅಪ್ಪಂದ ಸೃತಿ ಸಾರ್ತದ.
ಹಾ ಹಾ, ಜಗತ್ತೆ ಕಾಯಿಗೆ
ನಿಮ್ಮ ಅವ್ವಂದ ಎಲ್ಲಿ ಐತಿದ್ರಾಗ? ಹದಿನೆಂಟು ಪುರಾಣ ಸಟ್ ಎಲ್ಲ ನಮ್ಮ ಅದಾವ. ಬ್ರಹ್ಮಾಂಡ ಪುರಾಣ ನಮ್ಮದೈತಿ, ಶಿವ ಪುರಾಣ ನಮ್ಮದೈತಿ, ವೈವತ ಪುರಾಣ ನಮ್ಮದೈತಿ, ಮಾರ್ಕಾಂಡೆ ಪುರಾಣ ನಮ್ಮದೈತಿ, ಬಸವ ಪುರಾಣ ನಮ್ಮದೈತಿ.
ಹೌದಲ್ಲ? ಹೌದು ಹೌದು ಹೌದು.
ಎಲ್ಲ ಇದ್ದುದು ನಮ್ಮ ಗಂಡಿನೂ ಅದಾವ. ನಿಮ್ಮ ಅವ್ವಂದ ಎಲ್ಲಿ ಐತಿದ್ರಾಗ ಪಾಲ?
ಮತ್ತ ದೇವಿ ಪುರಾಣ ಬರ್ದಾವ್ ನೀನಲ್ಲ?
ಏ ಮಾಸ್ತರ್, ದೇವಿ ಪುರಾಣ ಬರ್ದಾವ ನನ್ನಂತ ಒಬ್ಬ ಗಂಡಸ ಮಗ ಬರ್ದಾನ. ಏ ನೀನು ಸೀರಿ ಕೂತ ಬರ್ದೈತೇನ ಅಲ್ಲಿ?
ಹಾ, ಎಲ್ಲ ದೇಹದ ಪುರಾಣ ಹಾ, ಬಿಡಬೇಡ ಈಗಿನ.
ಎಲ್ಲಿ ಐತಿ ನಿನ್ನ ಸೀರಿ? ನಿನಗೊಂದು ಮಾತು ಹೇಳ್ತಾನ ಹುಡುಗಿ, ಪೈಲೆ ಪ್ರಥಮದಾಗ ನಿನಗ ನಿರಾಕಾರದಾಗ ಯಾವ ಕೇಳಿನಿ.
ಹೌದಾ?
ನಿರಾಕಾರದಾಗ ನಮ್ಮವ್ ಹಿಂಗದಾಳ, ಇಂಥದ್ರಿಂದ ಹಿಂಗ ತಯಾರು ಮಾಡ್ಯಾಳ.
ಹೌದು ಹೌದು.
ನಿರಾಕಾರದಾಗ ನಮ್ಮವ್ ಇದ್ರು ಆಕಾರಕ್ಕೆ ಬಂದ್ ಹಿಂಗ ಮಾಡ್ಯಾಳತ್ತ ನಿನ್ನ ಪಾವರ್ ಇದ್ರೆ ಹೇಳ್ಬೇಕು ನೀ ಸ್ಟೇಜ್ ಮ್ಯಾಗ ನಿತ್ತ.
ಹಾ, ಹಿಂಗ ಬಂದು ಹೇಳ್ಬೇಕಲ್ಲ.
ಮತ್ ಇನಾಕಾರನ ಬಂದಕ್ಕೆ ಅಂದ್ರ ನಂದು ನನಗ ಅಂದ್ರ ಗೋಧಿ ಮುಕ್ಕಳ ಗೋಧಿ ಬಿತ್ತಾಕ ಬಂದೇನ ಇಲ್ಲಿ ನವಲಿಗಿ ಗ್ರಾಮದಾಗ.
ಚಚ್ಕದ ಹೋಳಿಗೆ ಮಾಡಾಕಿ
ಇದು ಏನಿಲ್ರಿ ಮಾಸ್ತರ, ಇದು ಮಶೀಬ್ನಾಡ್ದ ಹೆಂಗೈತಿ ಗೊತ್ತೇನ್ರಿ?
ಹೆಂಗಪ್ಪ?
ಇದು ಮುಂಬುರ್ಕಿ ನುಡಿ ನಡಿ ಕುದುರೆ ಅಲ್ರಿ ಮಾಸ್ತರ.
ಚಂಡಿ ಇದ್ದಂಗ ಹೋತಮ್ಮ ಈಕಿ.
ಇದು ಹೆಂಗಪ್ಪ ಅಂತಂದ್ರ ಹಿಂಬುರ್ಕಿ ನಡಿ ಕಾತಿ ಐತಿ, ಇದು ಹಿಂಬುರ್ಕಿ ನಡಿ ಕಾತಿ.
ಆ ಇದ ಮೆಸಿಮನಾಳದ.
ಅದಕ್ಕಾಗಿ ಮಾಸ್ತರ ಏನ್ ಹೆಣ್ಮಗಳು ಏನ್ ಹೇಳ್ತಾಳ?
ಹಾ, ಏನ್ ಹೇಳ್ತಾಳ?
ಇದು ಅಲ್ಲಾರ್ದ ದೇವ್ರ ಎಲ್ಲಿದ ನಿಮ್ಮ ದೇವ್ರ?
ಹೌದು, ಹೌದಲ್ಲ,
ಯಾವ ಬಾಡ್ಯಾನ ಮಗ ಗುಣಿಸ್ಯಾಣ ಅವ ಸವಿಸುಖ?
ಹೌದು,
ಪರಮಾತ್ಮ ಅಂತ ನೀ ಹೇಳ್ತಿ.
ಹಾ,
ಪರಮಾತ್ಮ ಎಲ್ಲಿದಾನ? ಯಾರಿಗೇನು ಕೊಟ್ಟಾನ? ಯಾರಿಗೇನು ಶಿಮಿಷಾಣ?
ಹೌದು.
ನಿನ್ನ ಪರಮಾತ್ಮನ ಹೆಸರು ಏನು? ನಿಮ್ಮ ಪರಮಾತ್ಮನ ರೂಪ ಏನು? ನಿಮ್ಮ ಪರಮಾತ್ಮನ ಬಣ್ಣ ಏನಂತ ಕೇಳ್ತಾಳ ಆಕೆ ಹೆಣ್ಮಗಳು.
ಇನ್ನೊಂದು ಶಬ್ದ ಐತಿ ತಮ್ಮ ಇಲ್ಲಿ.
ಏನಾಗೈತಿ ಮಾಸ್ತರ?
ಯಾಕಪ್ಪ ಅಂದ್ರೆ ನಿನ್ನಲ್ಲಿ ಎರಡು ಯಾಕೆ ಭೇದ ಬಂದು ಅಂತ ಕೇಳ್ತಾಳಕಿ.
ಹಾ ಹಾ
ಅಂದ್ರೆ ಇಸ್ಲಾಂ ಧರ್ಮದಲ್ಲಿ ಅಲ್ಲ ಅಂತೀರಿ, ಹಿಂದೂ ಧರ್ಮದೊಳಗೆ ಏನಂತೀರಿ?
ಹೌದು ಹೌದು,
ಪರಮಾತ್ಮನ ಅಂತೀರಿ.
ಪರಮಾತ್ಮ ಅತ್ತೀವೋ ನಾವು ಹಿಂದೂ ಧರ್ಮದಾಗ ನೀರ್ ಹತ್ತೀವ, ಇಸ್ಲಾಂ ಧರ್ಮದಾಗ ಪಾಣಿ ಅಂತಾರು.
ದೋನೋ ಕೋ ಮತಲಬ್ ಏಕ್ ಹೈ.
ಹೌದ್ ಹೌದ್ರಲ್ಯ?
ಚುಪ್ ಬೈಟ.
ಹೌದ್ ಹೌದು ಕರೆ ಇರ್ಲ.
ಅದಕ್ಕ ನಾವು ಏನಂತೇವು?
ಹಾ
ಲಾ ಹಿಲಾ ಮೊಹಮ್ಮದ್ ರಸೂಲಿಲ್ಲ ಅಂತ ನಾವು ನುಡಿತೇವು.
ಹೌದು ಕರೆ ಐತ್ರಿಲ್ಲ.
ನಮ್ಮ ಹಿಂದೂ ಧರ್ಮದಲ್ಲಿ ಏನು ನುಡಿತೇವು?
ಏನ್ ನುಡಿತಾರೋ?
ಓಂ ನಮ ಶಿವಾಯ.
ಏ ಕರೆ ಐತಿಲ್ಲ, ಓಂ ನಮಃ ಶಿವಾಯ ಅಂತೇಳಿ ನುಡಿತೀವ್ರಲ್ಲ.
ಮನಗಡೆ ಯಾವ ನಮ್ಮ ದೇವರ ಜಾತ್ರೆ ಇರ್ಲಿ, ಹನುಮಂತಂದಿರ್ಲಿ, ಹಾ ಹಾ
ಏನ್ ಮಾಸ್ತರ, ಇವ್ರ ಅವ್ವ ನಮ ಶಿವಾಯ ಅಂತಂದಾರ ಯಾರ?
ಇಲ್ಲ, ಓಂ ನಮ ಶಿವಾಯ.
ಮತ್ತೆ ಎಲ್ಲಿದಾಳ ನಿಮ್ಮ ಅವ್ವ? ಏ ತಂಗಿ, ನಿಂದ ಹೆಣ್ಣು ಎಲ್ಲೆಲ್ಲಿ ಇಲ್ಲ, ನಿಮ್ಮ ಹೆಣ್ಣಿನಿಂದ ಜಗತ್ತು ಉತ್ಪತ್ತಿ ಆಗಿಲ್ಲ.
ಹಾ, ಹೌದಲ್ಲ?
ಇಲ್ಲಿ ಹೇಳ್ತಾನೆ ಕೇಳ್ತಂಗಿ ನಿನಗ.
ಹೇಳ್ತಮ್ಮ,
ಪೈಲೆ ಪ್ರಥಮದಾಗ ನಮ್ಮ ಅಪ್ಪ ಸ್ವಯಂ ಜ್ಯೋತಿ ಪರಮಾತ್ಮ ಇದ್ದ.
ಹೌದಲ್ಲ?
ಇಲ್ಲಿ ಹೆಂಗ್ಯಾಂಗ ಸೃಷ್ಟಿ ಮಾಡಿದ, ಹೆಂಗ್ಯಾಂಗ ಜಗತ್ತು ಉತ್ಪತ್ತಿ ಆಯ್ತು ಹೇಳ್ತಾನೆ ಕೇಳ.
ಹೇಳಿ ಬಿಡಬೇಡ ಹುಡುಗಿನ.
ಪೈಲೆ ಪ್ರಥಮದಾಗ ಓ ಅಂತೇಳಿ ಕೇಳಿದ ಒದರ್ತಿತ್ತು, ಅವಾಗ ಶಬ್ದ ಗಂಡಿತ್ತು ಅಲ್ಲಿ.
ಹೌದಲ್ಲ?
ಪೈಲೆ ಪ್ರಥಮದಾಗ ಓ ಅನ್ನೋ ಅಂತದ್ ಏನಪ್ಪಾ ಅಂದ್ರ ನಮ್ಮ ಅಪ್ಪ ಸ್ವಯಂ ಜ್ಯೋತಿ ಪರಮಾತ್ಮ ಇದ್ದ.
ಹೌದು ತಮ್ಮ.
ಅವಾಗ ಏನ್ ಮಾಡಿದ? ಅಕಾರ ಉಕಾರ ಮಕಾರ ಶ್ರೀಕಾರ ಜಯಹಂಕಾರ ಅನ್ನೋ ಅಂತ ಶಬ್ದದಿಂದ ಓಂಕಾರ ಅನ್ನೋ ಅಂತ ಬೀಜ ಉತ್ಪತ್ತಿ ಮಾಡಿದ.
ಹಾ, ಹೌದು ಹೌದು.
ಅವಾಗ ಏನ್ ಮಾಡಿದ್ರಿ?
ಏನಾಯ್ತಪ್ಪ?
ಓಂ ಅನ್ನೋ ಅಂತ ತತ್ವದಿಂದ ಐದು ತತ್ವಗಳ ತಯಾರು ಮಾಡಿದ.
ಹಾ, ಯಾವ್ಯಾವ ಐದು ತತ್ವಗಳು?
ಐದು ತತ್ವಗಳು ಯಾವ್ಯಾವು? ಪೃಥ್ವಿ ತಯಾರು ಮಾಡಿದ ಮಾಸ್ತರ್, ಗಾಳಿ ತಯಾರು ಮಾಡಿದ, ಬೆಂಕಿ ತಯಾರು ಮಾಡಿದ, ನೀರು ತಯಾರು ಮಾಡಿದ, ಹವಾ ತಯಾರು ಮಾಡಿದ.
ಹೌದ್
ಈ ಐದು ತತ್ವ ತಯಾರು ಮಾಡಿ ಐದಕ್ಕೈದು ಇಪ್ಪತ್ತೈದು ತತ್ವಗಳ ತಯಾರು ಮಾಡಿದ.
ಮಾಡಿದ್ರ ಪರಮಾತ್ಮ.
ಏನ್ ಮಾಡಿದ ಅಲ್ಲಿ?
ಏನ್ ಮಾಡಿದ?
ಪಂಚೇಂದ್ರಿಗಳನ್ನ ಐದು ತಯಾರು ಮಾಡಿದ, ಜ್ಞಾನೇಂದ್ರಿಗಳನ್ನ ಐದು ತಯಾರು ಮಾಡಿದ, ಕರ್ಮೇಂದ್ರಿಗಳನ್ನ ಐದು ತಯಾರು ಮಾಡಿದ, ದಶೇಂದ್ರಿಗಳನ್ನ ಹತ್ತು ತಯಾರು ಮಾಡಿದ.
ಹೌದು ತಮ್ಮ,
ಅವಾಗಿ ಇಪ್ಪತ್ತೈದು ತತ್ವದಿಂದ ಏನ್ ಮಾಡಿದ? ಈ ಸ್ಥೂಲ ದೇಹವನ್ನು ನಿರ್ಮಾಣ ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು ಹೌದು.
ಎಲ್ಲಿದ ನಿಮ್ಮವ್ವ?
ಕಾಯ್
ಹೇ ತಂಗಿ, ಶರೀರ ತಯಾರು ಮಾಡ್ಬೇಕಾದ್ರೆ ನಿಮ್ಮವ್ವನ ಪಾಲ ತಗೊಂಡಿಲ್ಲ ಅವ ನಮ್ಮ ಅಪ್ಪ, ಸ್ವತಃ ತಾನು ವಿಚ್ಛಾದಿಂದ ತಯಾರು ಮಾಡ್ಯಾನ.
ಇಲ್ಲ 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 ಇಲ್ಲ. ಹೇಳ
ಇಲ್ಲಿ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳ್ತಮ್ಮ.
ವಿಚ್ಛ ಮಾಡಿದ, ವಿಚ್ಛಾ ಶಕ್ತಿನ ತಯಾರು ಮಾಡಿದ.
ಪ್ರಥಮದಲ್ಲಿ ಕೇಳ್ಕೋ.
ಕ್ರಿಯಾ ಮಾಡಿದ, ಕ್ರಿಯಾ ಶಕ್ತಿನ ತಯಾರು ಮಾಡಿದ.
ಹೌದಲ್ಲ?
ಜ್ಞಾನ ಮಾಡಿದ, ಜ್ಞಾನ ಶಕ್ತಿನ ತಯಾರು ಮಾಡಿದ.
ಹೌದ,
ಮೋಹ ಮಾಡಿದ, ಮೋಹ ಶಕ್ತಿನ ತಯಾರು ಮಾಡಿದ.
ಮಾಡಿದಿಲ್ಲ.
ಅವಾಗ ಕೈಲಾಸದಾಗ ತಯಾರು ಮಾಡಿ ಭೂಲೋಕಕ್ಕೆ ಬಿಡೋಣ, ಇವು ಯಾರ ಚೌವನನ ಇವು ಬೌವತ್ತ ಬಗಳಕೊತ ಬೆನ್ನ ಹತ್ತಿ ಬಿಟ್ಟಾವ ನೋಡ್ರಿ ಜಗಪ್ಪನ.
ಹ, ಇವು ನಾಗೇಶಿ ಮಶಿಮಾಳ್ ಹುಡುಗರು.
ಯಾಕಂದ್ರ ತಂಗಿ, ನನ್ನ ಪರಮಾತ್ಮ ಅನ್ನೋ ಅಂತ ದೊಡ್ಡವದಾನ.
ಹೌದಲ್ಲ?
ಏನು ನಿನ್ನ ಪರಮಾತ್ಮ ಯಾರಿಗೆ ತಿನಿಸ್ಯಾನ, ಯಾರಿಗೆ ಉಣಿಸ್ಯಾನ, ಎಲ್ಲಿದಾನ, ಅವನ ರೂಪ ಏನ, ಅವನ ಬಣ್ಣ ಅಂತ ಕೇಳ್ತಾಳ.
ಹಾ, ನಿನಗ ಒಂದ ಹೋದ್ರೈತತ್ತ ವರ್ಷ ಆತದ್ ನೋಡಾಗತ್ತಿ.
ಏ ಮಾಸ್ತರ, ನಿನಗೊಂದು ಮಾತು ಹೇಳ್ತಾನೆ ಕೇಳ್ತಂಗಿ.
ಹೇಳಪ್ಪ.
ನನ್ನ ಪರಮಾತ್ಮಗ ರೂಪ ಇಲ್ಲ, ನಾಮ ಇಲ್ಲ, ಕೈ ಇಲ್ಲ, ಕಾಲು ಇಲ್ಲ. ನಿನಗೊಂದು ಮಾತು ಹೇಳ್ತಾನೆ ಕೇಳ, ಹಸಾವ ಅಲ್ಲ, ತಸೆ ಇಲ್ಲ, ನಿದ್ದಿ ಇಲ್ಲ, ನೀರಾಡಕ್ಕಿಲ್ಲ, ಅವಾಗ ಜನನ ಇಲ್ಲ, ಮರಣ ಇಲ್ಲ, ಹುಟ್ಟಿ ಇಲ್ಲ, ಸಾವು ಇಲ್ಲ.
ಹೌದು ಹೌದು ಹೌದು
ಕೈಯಾಗ ಹಿಡಿತಾನಂದ್ರ ಸಿಗಾವಲ್ಲ, ನೀರಾಗ ಉಗಿತಾನಂದ್ರ ಮುಳುಗಾವಲ್ಲ, ಬೆಂಕಿಯಾಗ ಉಗಿತಾನಂದ್ರ ಸುಡಾವಲ್ಲ.
ಹಾ ಹೌದು.
ನನ್ನ ಪರಮಾತ್ಮ ಹೆಂಗದಾನಂದ್ರ ತಂಗಿ, ಅವ ನಿರಾಕಾರ ನಿರ್ಲಿಪ್ತು ಅಖಂಡ ಅದ್ವೈತದಾನ.
ಹೆಂಗಪ್ಪ? ಹೌದು ಹೌದಲ್ಲ.
ನಿಮ್ಮಂತವ್ರಿಗೆ ಸಿಗ್ತಾನ ಅಂದ್ರ ಪಡಿಕೆ ಅವ್ರಿಗೆ ಅವ ಪರಮಾತ್ಮ.
ಆ
ನಿಮ್ಮಂತ ಹೆಣ್ಮಕ್ಳು ಎಷ್ಟೋ ಮಂದಿ ದೇವ್ರು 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 ಪರಮಾತ್ಮ ಅಂತ ಹೇಳಿ ಜಗತ್ತದೊಳಗ ತಪಸ್ ಮಾಡಿದ್ರೆ ಸಿಕ್ಕಿಲ್ಲ ನನ್ನ ಪರಮಾತ್ಮ.
ಈಕೆ ತಂಗಿ ಎಲ್ಲಿ ಹೋಗ್ತಾಳ ಗುರ್ತೈತನ?
ಏನ್ ಮಾಡ್ತಾಳು?
ಎಲ್ಲಮ್ಮನ ಗುಡ್ಡಕ್ಕೆ ಹೋಗುದು ಹಿರುಗುಡು ಎಲ್ಲಮ್ಮಗ ಯಾಕಲಿಗೆ ಜೋಗ ಬಾ ಮುಂದಿನ ಮನೆ ಹೋಗುನು ಬಾ ಅನ್ನಕೀಕಿ.
ಏನ್ ಮಾಡ್ತಾಳ ಹೋಗಿ? ಏ ಹೌದು ಕರೆ ಐತಿರ್ಲ.
ಗದ್ದೆಗೂ ಚೋದು ಅನ್ನೋ ಕಂಪ್ನಿ ಹೆಂಗ ದೇವ್ರು ಸಿಕ್ಕಿದಪ್ಪ
ಎಲ್ಲಿ ಮಾಸ್ತರ ಹೆಣ್ಮಗಳ ಪದ್ಯದಾಗ ಬಹಳ ಚಂದ ಹೇಳ್ಯಾಳ, ಪದ್ಯ ರೂಪದಾಗ ಹೇಳ್ಕೊತ ಹೋಗೋಣ ನಡಿಲಿ.
ಕ್ಯಾಬಿನೆ ಕಟ್ಟಿ ಹಾಕಿನ ಹೋಲಿ. ಹ್ಮ್
ಏ ಕೋಡಿದಂತ ಸಬದ ಒಳಗ ಹಾಡಿ ನಾನು ಹೇಳ,
ಹೇಳತೀನಿ.
ಹುಡುಗಿ ದೈವದಲ್ಲಿ ದೇವರ ಮಾತ್ರ ಖುದ್ದ.